ಹಾಯ್ ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ್, ನಾವು bendikayifry ಮಾಡೋದನ್ನ ತೋರಿಸ್ಕೊಡಕತ್ತೀನಿ ರೀ. ಅದನ್ನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಸುಲ್ತಾನ ನೋಡಿ, ನಾ ಬೆಂಡೆಕಾಯಿ ತೊಗೊಂಡ್ಬಿಟ್ಟೇನೆ ಈಗ.
ಹ್ಞೂ ಹಚ್ಚ ಹಸಿರು ಅದ ನೋಡಿ ಬೆಂಡೆಕಾಯಿ.
ಹಚ್ಚ ಹಸ್ರದ ನೋಡು, ಅರ್ಧ ಕೆ ಕೆ ಜಿ ಅಷ್ಟು ಬೆಂಡೆಕಾಯಿ ಇವ.
ಹಾಂ
ಅರ್ಧ ಕೆ ಜಿ ಬೆಂಡೆಕಾಯಿ ನಾನು ಫ್ರೈ ಮಾಡ್ಕೊಳಕತ್ತೇನೆ ಇವತ್ತು. ಅದನ್ನ ಹೆಂಗೆ ಮಾಡೋಣ ಅಂತ ನೋಡ್ಕೊಂಬರೋಣ ಬರ್ರಿ.
ಹಾಂ
ಫಸ್ಟ್ ಇದನ್ನ ಇದನ್ನ ತಕ್ಕೋತೇನೆ ನೋಡ್ರಿ ಫ್ರೆಂಡ್ಸ್. ನಾನು ತಕ್ಕೊಂಡು ಒಂದ್ರೊಳಗೆ ನಾಲ್ಕು ಭಾಗ ಮಾಡ್ತೇನೆ ರೀ.
ಹ್ಞೂ ಹ್ಞೂ
ಈ ಥರ ನೋಡ್ರಿ.
ಈ ಥರ.
ಹ್ಞೂ ಈ ಥರ ಇಷ್ಟು ಕುಡಿಸನ ಹೆಚ್ಕೊಂಡ್ಬಿಡ್ತೇನೆ ನೋಡ್ರಿ ನಾನು.
ಹ್ಞೂ ಹ್ಞೂ ಮಮ್ಮಿ, ಈಗೆಲ್ಲ ಹೆಚ್ಕೊಂಡು ಇನ್ನಿದೆ.
ಅಂಕಲ್. ಹ್ಞೂ ಹ್ಞೂ ನೋಡಪ್ಪ, ಈಗ ಇಲ್ಲ ಹಿಂಗೆಲ್ಲ ಹೆಚ್ಕೊಂಡ್ಬಿಟ್ಟೆ ನೋಡಿ ನಾನು.
ಹ್ಞೂ
ಇಟ್ಟು ಸಣ್ಣಗೆ ಹೆಚ್ಕೊಂಡೇನೆ. ಇದಕ್ಕೆ ಮಸಾಲೆ ಹಾಕೋತೇನೆ ನೋಡಿ ನಾನು.
ಏನನ್ನ ಹಾಕೊಂತಿ ಮಮ್ಮಿ ಇದಕ್ಕೆ?
ಗರಂ ಮಸಾಲೆ, ಧನಿಯಾ ಪುಡಿ, ಇದು ಧನಿಯಾ ಪುಡಿ.
ಹ್ಞೂ ಹ್ಞೂ ಇದು ಏನಿದೆ? ಧನಿಯಾ ಪುಡಿ.
ಹಾಂ, ಒಂದು ಚಮಚ ನೋಡಪ್ಪ ಇದು.
ಹ್ಞೂ ಒಂದು ಚಮಚ ನೋಡ್ರಿ ಫ್ರೆಂಡ್ಸ,
ಹ್ಞೂ ಒಂದೂವರೆ ಚಮಚ ಹಾಕಿ ಹಾಕೋತೇನೆ ನೋಡಿ.
ಒಂದೂವರೆ ಅಂದ್ರೆ ಟೇಸ್ಟ್ ಮಸ್ತ್ ಬರ್ತೈತಿ.
ಹ್ಞೂ ಮಸ್ತ್ ಬರ್ತೈತಿ. ಇದು ಗರಂ ಮಸಾಲೆ, ಇದು ಒಂದು ಸ್ಪೂನ್ ಸಾಕಿಸ್ತು.
ಹ್ಞೂ ಗರಂ ಮಸಾಲೆ ಒಂದು ಸ್ಪೂನ್.
ಹ್ಞೂ
ಮತ್ತು ಅರ್ಶಿನ
ಅರ್ಶಿನ ಒಂದು ಚಿಟಿಕೆ ಅಷ್ಟು.
ಅರ್ಧ ಸ್ಪೂನ್.
ಹ್ಞೂ
ಮತ್ತು
ಇದು ಜೀರಿಗೆ ಪುಡಿ, ಜೀರಿಗೆ ಪುಡಿ ಇದು ಇದು ಒಂದು ಸ್ಪೂನ್.
ಜೀರಿಗೆ, ಹಾಂ ಜೀರಿಗೆ ಪುಡಿ ಒಂದು ಸ್ಪೂನ್.
ಹ್ಞೂ
ಇಷ್ಟೇ.
ಹ್ಞೂ ಐತಿ ಇನ್ನು ಮಸಾಲೆ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು
ಹ್ಞೂ ಇಷ್ಟು ಉಪ್ಪು ಹಾಕೊಂಬಿಡ್ತೇನೆ ನೋಡಿ ನಾನು.
ಉಪ್ಪು ಒಂದು ಸ್ಪೂನ್ ಆಕೈತಿ.
ಹ್ಞೂ ಆಮ್ಯಾಗ ಖಾರ,
ಹಸೆ ಖಾರ, ಹಸೆ ಖಾರ ನೋಡಿ, ಹಾಂ ಒಣ ಖಾರ ನೋಡಿ ಹಾಕೋರಿ ಫ್ರೆಂಡ್ಸ, ನಮ್ದು ಭಾಳ ಖಾರ ಐತಿ.
ಒಣದ ಇದು, ಒಣ ಅದದು. ಹ್ಞೂ ಒಂದೂವರೆ ಸ್ಪೂನ್ ಹಾಕೊಂಡೆ ನೋಡಿ.
ಇದಕ್ಕೆ ಮತ್ತೆ ನಾವು ಹಾಕೋತಿ ಮಮ್ಮಿಗೆ
ಹಸಿ ಕಡ್ಡಿ ಹಿಟ್ಟು ನೋಡಪ್ಪ.
ಹಸೆ ಕಡ್ಲಿ ಹಿಟ್ಟು.
ಹ್ಞೂ ಒಂದು ಮೂರು ಸ್ಪೂನ್ ಹಸಿ ಕಡ್ಲೆ ಹಿಟ್ಟು ಹಾಕೊಂಬಿಡ್ತೇನೆ.
ಹ್ಞೂ
ಅಂದ್ರೆ ನಮ್ಮದು bendikayifry, ಹಾಂ ಬಜ್ಜಿ ಹಿಟ್ಟು ಅಂತ ನೋಡಿ ಅದಕ್ಕೆ.
ಬಜ್ಜಿ ಹಿಟ್ಟು ಅಂತಾರಲ್ಲ ಅದಕ್ಕೆ.
ನಮ್ಮ bendikayifry ಮಸ್ತ್ ಹಾಕೋ.
ಹ್ಞೂ bendikayifry ಮಸ್ತ್ ಆಕೈತಿ.
ಹ್ಞೂ ಆಮ್ಯಾಗ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಎಷ್ಟು ಹಾಕೋತಿ ಈಗ?
ಹ್ಞೂ ಅಕ್ಕಿ ಹಿಟ್ಟು ಅದನ್ನೊಂದು ಮೂರು ಸ್ಪೂನ್ ನೋಡು ಅಕ್ಕಿ ಹಿಟ್ಟು.
ಇದು ಮತ್ತೆ ಹಾಕೋತಿ ಈಗ ಅಕ್ಕಿ ಹಿಟ್ಟು.
ಹ್ಞೂ ಅಂದ್ರೆ ನಮ್ಮದು ಗರಿ ಗರಿಯಾಗಿ ಬರ್ತಾವೆ ಬೆಂಡಿ ಫ್ರೈ bhindi fry.
ಹಾಂ bendikayifry.
ಇಷ್ಟು ಹಾಕ್ಕೊಂಬಿಟ್ಟೇನೆ.
ಹ್ಞೂ ಮತ್ತೇನು ಹಾಕೊಂತಿ ಈಗ?
ನಿಂಬೆಹಣ್ಣು ಹುಳಿ ಒಂದು ಅರ್ಧ ಸ್ಪೂ ಅರ್ಧ ಒಂದು ಇದು ಇದು ನಿಂಬೆಹಣ್ಣು ಹಿಂಡ್ಕೊಂಬಿಡಾತೆ ನೋಡಿ.
ಹ್ಞೂ
ಎಲ್ಲ ಕುಡಿಸಿ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ನಿನಗೆ.
ಹ್ಞೂ ಹಾಂ
ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೋಬೇಕು ಇದಕ್ಕೆ.
ಹ್ಞೂ ಹ್ಞೂ
ಈಗ ಫಸ್ಟ್ ಒಣದನ್ನು ಮಿಕ್ಸ್ ಮಾಡ್ತೇನೆ ನಾನು.
ಒಂದಾದ್ರು ಮಿಕ್ಸ್ ಮಾಡಿ ಆಮ್ಯಾಗ ನೀರು ಹಾಕಿದ್ರೆ ಮಸ್ತ್ ಬರ್ತೈತದ.
ಹ್ಞೂ ಸ್ವಲ್ಪ ನೋಡಿದ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಮಿಕ್ಸ್ ಮಾಡ್ಕೋತೇನೆ ನೋಡಿ. ಅಂದ್ರೆ ನಮ್ಮ ಮಸಾಲೆ ಎಲ್ಲದಕ್ಕೂ ಹತ್ಕೊಂಡ್ಬಿಡ್ತೈತಿ.
ಈಗೆಲ್ಲ ಕಲಿಸ್ಕೊಂಡೇನು ಮಮ್ಮಿಗೆ?
ಹಾಂ, ಎಲ್ಲ ಕಲಸ್ಕೊಂಬಿಟ್ಟೆನಪ್ಪ. ಈಗ ಐದು ನಿಮಿಷ ಬಿಟ್ಟು ಐದು ಐದು ನಿಮಿಷ ಬಿಡೋಣ ಇದನ್ನು.
ಹ್ಞೂ, ಈಗ ಏನು ಮಾಡಿದಿದೆ? ಹ್ಞೂ.
ಅಲ್ಲಿ ಮಟ್ಟ ನಾವು ಎಣ್ಣೆ ಇಟ್ಕೊಂಬಿಡೋಣ ಈಗ. ಎಣ್ಣೆ ಕಾದ್ಮ್ಯಾಗ ಹಾಂ ಇದನ್ನು ಹಾಕ್ಕೊಂಬಿಡ್ತೇನೆ.
ಹಾಂ, ಎಣ್ಣೆ ಬಿಸಿ ಆದ್ಮ್ಯಾಗ ಒಂದೊಂದು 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 ಬಿಟ್ಟು
ಹ್ಞೂ, ಮತ್ತೆ ಎಷ್ಟು ಹಾಕೋತವ.
ಚಲೋ ಆಕೈತಿ. ಹ್ಞೂ ಮಮ್ಮಿ, ಇದು ಎಣ್ಣೆ ಮಸ್ತ್ ಬಿಸಿ ಆಗೈತಿ ನೋಡಿಲ್ಲ, ಸ್ವಲ್ಪ ಕೈ ಇಟ್ರೆ ಕೈನ ಸುಡಾತೈತಿ.
ಹ್ಞೂ ಹ್ಞೂ ಆಗೈತೆ ನೋಡಿ ಸುಲ್ತಾನ್ ಈಗ. ಹಾಂ, ಈಗ ನೋಡಿ ಇದನ್ನು ನಾ ಏನು ಕಲಸಿಟ್ಟಿದ್ನಲ್ಲ ಬೆಂಡೆಕಾಯಿ, ಇದನ್ನು ಹಾಕ್ಕೊಂಬಿಡ್ತೇನೆ ನೋಡಿ.
ಹ್ಞೂ ನೋಡಲ್ಲಿ, ಈಗ ಉಬ್ಬಿ ಬರಂತಾವು.
ಮಸ್ತ್ ಹಾಕೋ ನಮ್ಮ bendikayifry.
ತಕೊಂಬಿಡ್ತೇನೆ ಈಗ.
ಬೇಡ, ಈಗರ ಬಿಡಾಕತ್ತೇನೆ ಇನ್ನು ಎಲ್ಲ ತಕೊಂಬಿಡ್ಲೆ.
ಚುರು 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 ಅನ್ನತೈತಿ ನೋಡಿ ಎಣ್ಣೆ.
ಹ್ಞೂ, ಮಸ್ತ್ ಹಾಕೋ bendikayifry ಸುಲ್ತಾನ.
ಹ್ಞೂ
ನೋಡಿ ನಾವು ಫ್ರೈ ಮಾಡ್ಕೊಂಡಿದ್ದ ಆಗೈತಿ ಈಗ.
ಹ್ಞೂ
ಹಾಗೆ ನೋಡಿ ನಮ್ಮ ಬೆಂಡಿ ಫ್ರೈ ರೆಡಿ ಆಯ್ತು. ಈಗ ತಕೊಂಬಿಡಾತೇನೆ ನೋಡಿ ನಾನು. ಇದೇ ಥರ ನಾನು ಅಷ್ಟು ಬೆಂಡಿ ಫ್ರೈ ಮಾಡ್ಕೊಂಡ್ಬಿಡ್ತೇನೆ.
ಹಾಂ,
ನೋಡಿ ನಮ್ಮ ಎಷ್ಟು ಮಸ್ತಾಗಿ ಬಂದ ನೋಡಿ ಬೆಂಡಿ ಫ್ರೈ.
ಮಸ್ತಾಗ್ಯಾವ ಇವು.
ಅನ್ನ ಸಾರು ಎಡ ಇದ್ದಾಗ ಈ ನಮೂನಿ ಬೆಂಡಿ ಇತ್ತಂದ್ರೆ ಮನೆಯೊಳಗೆ ಈ ಥರ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಮಸ್ತ್ ಹಾಕೋ ನೋಡಿ.
ಹ್ಞೂ
ದ ಎಷ್ಟು ಮಸ್ತಾಗ ನೋಡಿ ಬೆಂಡಿ ಫ್ರೈ ಕುರುಮ್ ಕುರುಮ್ ಅಂತೇಳಿ.
ಹ್ಞೂ
ದ ನೋಡಿ ಎಷ್ಟು ಚಂದಾಗ್ಯಾವ
ಹ್ಞೂ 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 ಹ್ಞೂ.
ಮಮ್ಮಿ, ಹೆಂಗಾಗ್ಯಾವ ಪುಪ್ಪು ಮಾಡಿದ್ದೆ? ಏನಿದೆ ಬೆಂಡೆಕಾಯಿ
ನೋಡಲ್ಲ. ಸಾ ಸಾನಿಯಾ ಅಲ್ಲೋಡಗೆ ತಮನ್ನ ತಾಟಿಗೇನ ಬಾಯ್ ಹಚ್ಚಾಳ.
ತಾಟಿಗೆ ಬಾಯಚ
ಹೌದಾ? ನೋಡುವ
ಭಾರಿ ಕ್ರಿಸ್ಪಿ ಆಗ್ಯಾವಲ್ಲವ.
ಸಾಕನ ಹಳಗ
ಹೇಳೆ, ಬಾಜು ಬ್ಯಾಗ್ ತಗೊಂಡ್ ಬಂದಿ ನೋಡ್, ಅದ್ರೊಳಗ ಹಾಕು.
ಸಾನಿಯಾ ಗೊತ್ತಿಂದ ಆಟ ಸಾಕ್ ತಗೋರ್ವ.
ಆ? ಮಸ್ತ್ ಆಗಲ್ಲ ಪಪ್ಪ, ನೀ ಏನ್ ಬಿಡಾಕತ್ತಿನ ಇಲ್ಲಲ್ಲ, ನಿನ್ ಫೇವ್ರೇಟ್ ಆಗ್ಯಾವೇನೀಗ?
ಬಿಡುವಂಗ ಮಾಡೇ ಇಲ್ಲ ಅವ್ರು, ಎಲ್ಲ ತಿನ್ನ ಬಿಡ್ರ.
ಚಿಕನ್ ಗಿಕ್ಕನ್ ತಿನ್ನಂಗಿಲ್ಲ, ಇದನ್ನ ತಿನ್ನೋದೇನಿ? ಸಲ್ಮಾನ್, ಸೋಲಿಯಾ ಕರೆಕ್ಟ್ ಟೈಮಿಗೆ ಎಂಟ್ರಿ ಕೊಟ್ಟಿ ನೋಡ. ನಾವು ಸೇಮ್ ನಿಮ್ಮಂಗ
ನೋಡ್ರಿ ಇವ್ರು ಬೆಂಡಿ ಫ್ರೈ ವಾಸನೆಗೆ ನಿಮ್ ದೊಡ್ಡವ ಬಂದಾರ, ದೊಡ್ಡವನ್ ಮಗಳು, ದೊಡ್ಡವನ್ ಮಗ.
ಎಲ್ಲಾರು ಹಿಂಗ ನೋಡು ಪುಪ್ಪು, ಇಡೀ ತಾಜ್ ನಗರಕ್ಕೆ.
ತಗೋರ್ಪ ನೋಡ್ರಿ, ಟೇಸ್ಟ್ ಮಾಡಿ ತಗೋರ್ವಾ ಸೋಲಿಯಾ. ಅವ್ರವ್ ಹೊರಗ ವಾಸನೆ ತೊಗೊಳಕತ್ತಾಳ.
ಏನಾತ್ ಸೋಲಿಯಾ? ಸೂಪರ್ ಆಗೈತ್ ಪಪ್ಪು.
ಏ ತಗೋ ಸಾಲಿಯಾ, ಇನ್ನೊಂದು ತಗೋರ.
ಬ್ಯಾಡ್ ಪಪ್ಪು, ಸಾಕು. ಸೂಪರ್ ಆಗ್ಯಾವ.
ಹೌದಿಲ್ಲ?
ಸೂಪರ್.
ವಾವ್, ನೋಡ್ ನಾ ಮಾಡಿದ ಬೆಂಡಿಕಾಯಿ.
ಪುಪ್ಪು, ನೀವು ಮಾಡಿದ್ದ bendikayifryದ್ ವಾಸನೆ ನೋಡಿ ನಮ್ಮ ಮಮ್ಮಿ ಪಾಪ ಇಲ್ಲಿ ತನಕ ಬಂದಾರ ನೋಡ.
ಹ್ಮ್ ಹ್ಮ್ ಇಬ್ರು ಕೂಡ ಬಂದಾರ.
ನಾವು ಬಂದೇವಿ.
ಹೌದು ತಮ್ಮ ನಾನು.
ಆಕಿ ಈಗ ಹೋದ್ಲ.
ಹೌದನ?
ಹ್ಮ್, ಭಾರಿ ಟೇಸ್ಟ್ ಆಗ್ಯಾವ ಪಪ್ಪು.
ಹಾ, ಮಸ್ತ್ ಬಂದವಲ್ಲ bendikayifry.
ಹ್ಮ್, ಮಳ್ಯಾಗ ಚಾ ಜೊತೆ ತಿಂದ್ಬಿಟ್ರೆ ಭಾರಿ ನೋಡ.
ಹಾ, ಮಸ್ತ್ ಹಾಕೋ ನೋಡ್ ಸಾನಿಯಾ,
ಮಿರ್ಚಿಗಿಂತ ಟೇಸ್ಟ್ ಆಗ್ಯಾವ.
ಟೇಸ್ಟ್ ಹಾಕೋ.
ಹ್ಮ್, ಭಾರಿ ಆಗ್ಯಾವ.
ಕುರುಮ್ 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 ಸೌಂಡ್ ಬರಾಕತ್ತಾವ.
ಹೌದು, ಅದೇ ನೋಡಾಕತ್ತಿ ನಾನು.
ಹ್ಮ್,
ಭಾರಿ ಆಗೈತೆ ನೋಡ್ ಪಪ್ಪು ಇದು.
ಹೌದಿಲ್ಲ?
ಹ್ಮ್, ಇವತ್ತು ರಾತ್ರಿ ನಮ್ದು ಇಲ್ಲೇ ನೋಡ್ಟ ಅಂತ ಊಟಕ್ಕೆ.
ಮಸ್ತ್ ಆಗ್ಯಾವಲ್ಲ? ಚಲೋ ಆತ್ ತಗೋರ್ಬ. ಹ್ಞೂ, ಬರ್ರಿ ಬರ್ರಿ ಊಟಕ್ಕೆ ನೀವು ಇಲ್ಲೇ.
ಭಾರಿ ಟೇಸ್ಟ್ ಆಗ್ಯಾವ ಪಪ್ಪು.
ಹ್ಞೂ ನೋಡ್ರಿ ಫ್ರೆಂಡ್ಸ್, ನಾ ಮಾಡಿದ ಬೆಂಡೆಕಾಯಿ ನೀವು ಮನ್ಸಿಗೆ ಬಂದು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.